ರಾಮದುರ್ಗದಲ್ಲಿ ಯಶಸ್ವಿಯಾಗಿ ಜರುಗಿದ ಐತಿಹಾಸಿಕ ಆರೋಗ್ಯ ಶಿಬಿರ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿರುವ ಹಜರತ್ ಚಮನ್ ಶಾವಲಿ ಬಾಬಾರವರ ಉರುಸಿನ ನಿಮಿತ್ತವಾಗಿ ಕರ್ನಾಟಕ ಮುಸ್ಲಿಂ ಯೂನಿಟಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಸಾರ್ವಜನಿಕ ತಾಲೂಕಾ ಆಸ್ಪತ್ರೆ ರಾಮದುರ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವು ಯಶಸ್ವಿಯಾಗಿ ಜರುಗಿತು. ಪಟ್ಟಣದ ಜಾಮಿಯಾ ಮಸ್ಜಿದ್ನ ಮೌಲಾನಾ ಜಹೂರ್ ಹಾಜಿಯವರು ಕುರಾನ್ ಪಠಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಿವಮೂರ್ತೇಶ್ವರ ಮಠದ ಶ್ರೀ ಶಾಂತವೀರ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕರ್ನಾಟಕ ಮುಸ್ಲಿಂ ಯೂನಿಟಿ ತಾಲೂಕಾಧ್ಯಕ್ಷರಾದ ಮಹಮ್ಮದ್ ಶಫಿ ಬೆಣ್ಣಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಇವತ್ತಿನ ದಿವಸ ಹಜರತ್ ಚಮನ್ ಶಾವಲಿ ಬಾಬಾರವರ ಉರುಸು ಪ್ರಯುಕ್ತ ನಾವು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಶಿಬಿರದಲ್ಲಿ ರಾಮದುರ್ಗ, ಬೆಳಗಾವಿ, ಹುಬ್ಬಳ್ಳಿ, ಬಾಗಲಕೋಟೆ ಜಿಲ್ಲೆಯ ಸುಮಾರು 17 ಪ್ರತಿಷ್ಠಿತ ವೈದ್ಯರು ಮತ್ತು ರಾಮದುರ್ಗ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳು ಭಾಗಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ಸುಮಾರು 650ಕ್ಕೂ ಅಧಿಕ ಜನರು ಶಿಬಿರದಲ್ಲಿ ತಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡಿಸಿಕೊಂಡಿದ್ದಾರೆ. ಶಿಬಿರವನ್ನು ಯಶಸ್ವಿಯಾಗಿಸಿದ ಎಲ್ಲ ವೈದ್ಯರಿಗೆ, ಸಿಬ್ಬಂದಿಗಳಿಗೆ, ಪದಾಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅಭಿನಂದನೆಗಳು ಎಂದು ಹೇಳಿದರು. ನಂತರ ವೈದ್ಯರಾದ ಡಾಕ್ಟರ್ ಸೈಯದ್ ಅಲಿ ಅಲಿ ಸಾಹೇಬ್ನವರು ಮಾತನಾಡಿ, ಇವತ್ತಿನ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸಾರ್ವಜನಿಕರು ಸ್ವಯಂ ಪ್ರೇರಿತರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯ ತಪಾಸಣೆಗಳನ್ನು ಮಾಡಿಕೊಂಡರು. ಸುಮಾರು 50 ಡಯಾಬಿಟಿಸ್ ಮತ್ತು 20ಕ್ಕೂ ಅಧಿಕ ಹೊಸ ಬಿಪಿ ಕೇಸ್ಗಳು ಇವತ್ತಿನ ಶಿಬಿರದಲ್ಲಿ ಪತ್ತೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಅವರು ಕಾಲಕಾಲಕ್ಕೆ ತಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಂಡು ತಮ್ಮ ಆರೋಗ್ಯ ಸುಧಾರಿಸಿಕೊಳ್ಳಲು ಈ ಶಿಬಿರದಿಂದ ಅವಕಾಶವಾಯಿತು ಎಂದು ಹೇಳಿದರು. ಬಾಗಲಕೋಟೆಯ ಚಿಕ್ಕೋಡಿ ಹಾರ್ಟ್ ಸೆಂಟರ್ನ ವೈದ್ಯರಾದ ಡಾಕ್ಟರ್ ಸಂತೋಷ್ ಚಿಕ್ಕೋಡಿ ಮತ್ತು ಸಂದೀಪ್ ತಪ್ಚಶೆಟ್ಟಿ ಮಾತನಾಡಿ, ಇವತ್ತು ರಾಮದುರ್ಗದಲ್ಲಿ ನಡೆಯುತ್ತಿರುವ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನಾನು ಭಾಗಿಯಾಗಿ ಸೇವೆ ಸಲ್ಲಿಸಿರುವುದು ಖುಷಿ ತಂದಿದೆ. ಈ ಒಂದು ಶಿಬಿರವು ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ಸಾಕಷ್ಟು ಜನರು ಈ ಶಿಬಿರದ ಸದುಪಯೋಗ ಪಡೆದುಕೊಂಡರು. ಜನರಲ್ಲಿ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸಲು ಇಂತಹ ಆರೋಗ್ಯ ಶಿಬಿರಗಳು ಹೆಚ್ಚಾಗಿ ನಡೆಯಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಿಜೆಪಿ ಮುಖಂಡರಾದ ರಸೂಲ್ ಸಾಬ್ ಖಾಜಿ ಈ ಶಿಬಿರಕ್ಕೆ ತಮ್ಮ ಸ್ವಂತ ದುಡ್ಡಿನಿಂದ ಮಾತ್ರೆಗಳ ಸಹಾಯ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅಂಜುಮನ್ ಕಮಿಟಿ ಅಧ್ಯಕ್ಷರಾದ ಶಬೀರ್ ಅಹಮದ್ ಖಾಜಿ, ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕ ಹನುಮಂತರಾಯ್ ಬಿರಾದಾರ್, ಉರುಸು ಕಮಿಟಿ ಅಧ್ಯಕ್ಷ ಮುರ್ತುಜಲಿ ಪೆಂಡಾರಿ, ಗೌರವಾಧ್ಯಕ್ಷ ಎಆರ್ ಪಠಾಣ್ ಪಾಲ್ಗೊಂಡಿದ್ದರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾಧ್ಯಕ್ಷರಾದ ಶ್ರೇಯಸ್ ವಾಲಿ ವಂದಿಸಿದರು.
ಇವತ್ತು ರಾಮದುರ್ಗದಲ್ಲಿ ಬಾಬಾ ಹಜರತ್ ಚಮನ್ ಶಾಲಿ ಬಾಬಾರವರ ಉರುಸಿನ ನಿಮಿತ್ತವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಸಿದಂಥ ಸ್ಥಳದಲ್ಲಿ ಇವತ್ತು ಸುಮಾರು 16ರಿಂದ 17 ಜನ ಒಳ್ಳೆಯ ತಜ್ಞ ವೈದ್ಯರು ಇವತ್ತು ಬಂದಿದ್ದರು. ಅದೇ ರೀತಿ 400ದ ಮೇಲೆ ಇವತ್ತು OPD ಆಗಿದೆ. ಒಳ್ಳೆ ಒಳ್ಳೆ ಪರಿಹಾರವನ್ನು ಅವರು ಕಂಡುಕೊಂಡು ಇಲ್ಲಿಂದ ಬಂದಂಥ ರೋಗಿ ಅಂತ ನಾ ಅನ್ನೋದಿಲ್ಲ, ಏನು ತಪಾಸಣೆ ಮಾಡ್ಕೊಳ್ಳೋಕೆ ಏನು ಬಂದಿದ್ರು, ಅವರು ಒಂದು ಒಳ್ಳೆಯ ಸಜೆಷನ್ ಡಾಕ್ಟರ್ ಕಡೆಯಿಂದ ಪಡೆದುಕೊಂಡು, ಮತ್ತು ಇವತ್ತು ಎಷ್ಟು ಎಲ್ಲರಿಗೂ ಏನೋ ಒಂದು ನೋಡಿದ್ರಲ್ಲ ಡಾಕ್ಟರ್ಸು, ಅವ್ರಿಗೆಲ್ಲರಿಗೂ ಫ್ರೀ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ ಅಥವಾ ಫ್ರೀ ಮೆಡಿಸಿನನ್ನು ಕೊಟ್ಟಿದ್ದಾರೆ. ಮೊದಲನೇ ಬಾರಿ ಇದು. ನಾನು ರಾಮದುರ್ಗದಲ್ಲಿ ಸಾಕಷ್ಟು ಸಾರಿ ಉಚಿತ ತಪಾಸಣೆ ಶಿಬಿರದಲ್ಲಿ ಪಾಲ್ಗೊಂಡಿದ್ದೀನಿ. ಬಟ್ ಇವತ್ತು ಈ ಥರ ಏನೋ ಒಂದು ಮಾಡಿದ್ದಾರೆ. ನಮ್ಮ ಬಾಗಲಕೋಟದಿಂದ ಬಂದಂಥ ಡಾಕ್ಟರ್ಸ್ ಇರ್ಬೋದು, ಹುಬ್ಬಳ್ಳಿಯಿಂದ ಬಂದಂಥ ಡಾಕ್ಟರ್ ಇರ್ಬೋದು, ಬೆಳಗಾವಿಯಿಂದ ಬಂದಂಥವ್ರು ಇರ್ಬೋದು, ನಮ್ಮ ರಾಮದುರ್ಗದವರು ಇರ್ಬೋದು, ಆಮೇಲೆ ನಮ್ಮ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಿಂದ ಬಂದಂಥವ್ರು ಭಾಳಷ್ಟು ಒಂದು ತಮ್ಮ ಒಂದು ಆತ್ಮೀಯತೆಯನ್ನು ತೋರಿಸಿ ಇವತ್ತು ಒಂದು ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ನಾನು ಡಾಕ್ಟರ್ ಸಂತೋಷ್ ಚಿಕ್ಕೋಡಿ. ನಾನು ಬಾಗಲಕೋಟೆಯಲ್ಲಿ ಹೃದಯರೋಗ ತಜ್ಞನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಇಲ್ಲಿ ರಾಮದುರ್ಗ ತಾಲೂಕಿನಲ್ಲಿ ಒಂದು ಫ್ರೀ ಕ್ಯಾಂಪಲ್ಲಿ ಭಾಗವಹಿಸಿದ್ದೆ. ಇದು ಕ್ಯಾಂಪು ವೆರಿ ವೆಲ್ ಆರ್ಗನೈಸ್, ಚೆನ್ನಾಗಿತ್ತು. There was no crowding. ಎಲ್ಲ ಪೇಷಂಟ್ಸು ಕರೆಕ್ಟಾಗಿ ಆ ಸ್ಟಾಲ್ ಬಂದು ಆ ಸ್ಪೆಷಲಿಸ್ಟ್ ಕಂಡ್ಕೊಂಡ್ರು. And almost around 150 ECGs ಆದವು ಇವತ್ತು. ಸೊ ಮೆನಿ ಪೇಷಂಟ್ಸ್, ಕೆಲವೊಬ್ಬರಿಗೆ ಅಡ್ಡಾಡಿದ್ರೆ ತೇಗ್ ಬರೋದು, ಅಡ್ಡಾಡಿದ್ರೆ ಎದೆನೋವು ಬರೋದು, ಆ ಥರ ಇತ್ತು. ಸೊ ಇವೆಲ್ಲ symptoms which happen before heart attack. So ಈ ಥರ ನಾವೆಲ್ಲ ಡಯಾಗ್ನೋಸ್ ಮಾಡಿ ಅವ್ರಿಗೆ ಕರೆಕ್ಟಾಗಿ ಏನು ನೆಕ್ಸ್ಟ್ ಸ್ಟೆಪ್ ಪ್ರೊಸೀಜರ್ ಮಾಡಿ we can prevent many heart attacks. So screening is the best thing. ಬೇಕಂದರೆ ಒಂದ್ಸತಿ ಹಾರ್ಟ್ ಅಟ್ಯಾಕ್ ಆದರೆ, ಹಾರ್ಟ್ ಡ್ಯಾಮೇಜ್ ಆದರೆ ನಾವು ಏನೋ ಸ್ಟೆಂಟ್ ಹಾಕಲಿ, ಬೈಪಾಸ್ ಮಾಡಲಿ, ಅದು ಹಾರ್ಟ್ ಮೊದಲಿನಂಗೆ ಆಗಂಗಿಲ್ಲ. ಸೊ ಆಲ್ವೇಸ್ ಈ ಹಾರ್ಟ್ ಅಟ್ಯಾಕ್ ಎದಕ್ಕಾಗತ್ತೆ ಅಂತ ಅದನ್ನ ಅರಿವು ಮೂಡಿಸ್ಬೇಕು. ಶುಗರಿಂದ, ಬಿಪಿಯಿಂದ, ಹೈ ಕೊಲೆಸ್ಟ್ರಾಲು, ಸ್ಮೋಕಿಂಗು ಮತ್ತು ಫ್ಯಾಮಿಲಿ ಹಿಸ್ಟ್ರಿ, ಅಂದರೆ ತಂದೆ ತಾಯಿ ಅಥವಾ ಅಣ್ತಮ್ಮರಲ್ಲಿ ಹಾರ್ಟಿನ ಪ್ರಾಬ್ಲಮ್ ಇದ್ದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಇದು ಭಾಳ ಜನಕ್ಕೆ ಗೊತ್ತಿರಂಗಿಲ್ಲ. ಸೊ ಇವು ಈ ಥರ ಯಾರಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ ಅವರು ಕರೆಕ್ಟಾಗಿ 40 ವಯಸ್ಸು ಮೇಲ್ಪಟ್ಟು ಅವರು ಕರೆಕ್ಟಾಗಿ ತಮ್ಮ ಹೋಗಿ ಶುಗರ್ ಚೆಕ್ ಮಾಡಿಸ್ಕೋಬೇಕು, ಬಿಪಿ ಚೆಕ್ ಮಾಡಿಸ್ಕೋಬೇಕು, ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ಕೋಬೇಕು. ಸೊ ಏನಂತೀವಿ ಅಂದರೆ ನೋ your numbers. ಈಗ ಹೆಂಗೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡುತ್ತೆ, ನೋ your customer ಅಂತಾರೆ, ಆ ಥರ ನೋ your numbers. ಏನಂದರೆ ಅವ್ರದ್ದು ತೂಕ ಎಷ್ಟಿರುತ್ತೆ, ಅವ್ರ ಬಿಪಿ ಎಷ್ಟೈತಿ, ಕೊಲೆಸ್ಟ್ರಾಲ್ ಎಷ್ಟೈತಿ, ಇವೆಲ್ಲ ಗೊತ್ತಾದ್ರೆ next they can take the corrective steps. ಅಂದರೆ ಒಂದು ಹಾರ್ಟ್ ಅಟ್ಯಾಕ್ ಪ್ರಿವೆಂಟ್ ಮಾಡ್ಬೇಕಂದ್ರೆ ಇವೆಲ್ಲ ಕಂಟ್ರೋಲ್ ಆಗಿರಬೇಕು. ಯಾಕಂದರೆ ಒಂದು ಹಾರ್ಟ್ ಅಟ್ಯಾಕ್ ಆದರೆ ಬೇರೆ ರೋಗ ಎಲ್ಲ ಟೈಮ್ ಕೊಡುತ್ತೆ. ಯಾಗ ಫ್ರಾಕ್ಚರ್ ಆದರೆ ನಾವು ಒಂದು 2 ವಾರ ಬಿಟ್ಟು ಹೋದ್ರು again still it can be treated, but heart attack ಹಂಗಲ್ಲ. So it will never, sometimes never gives time. Almost ಇಲ್ಲಿ ರಾಮದುರ್ಗಿಂದ ಒಂದು ವಾರಕ್ಕೊಂದು 10ರಿಂದ 12 ಹಾರ್ಟ್ ಅಟ್ಯಾಕ್ ನಮ್ಮ ಇಲ್ಲಿ ಬಾಗಲಕೋಟೆಯಲ್ಲಿ ಬರುತ್ತೆ. ಸೊ ಮೂರ್ನಾಲ್ಕು ಜನ they will not reach hospital. ಅವರು ಎಲ್ಲಿ 40 ವಯಸ್ಸು, 50 ವಯಸ್ಸು ಇರುತ್ತೆ. ಸೊ ಈ ಥರ ನಾವು ಮುಂಚೆನೇ ಟ್ರೀಟ್ ಮಾಡಿ, ಮುಂಚೆನೇ ಡಿಟೆಕ್ಟ್ ಮಾಡಿ, ಅವ್ರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಇದ್ರೆ ಅದನ್ನೆಲ್ಲ ಕರೆಕ್ಟ್ ಮಾಡಿ, ಆಮೇಲೆ ಯಾವ ಸಿಮ್ಟಮ್ಸ್ ಭಾಳ ಮಂದಿಗೆ ಗೊತ್ತಿರಲ್ಲ, ಯಾವ ಸಿಮ್ಟಮ್ಸ್ ಅದಾತು ಇದಾತು ಅಂತೇಳಿ they will be thinking ಪಿತ್ತಾತು ಅಂತೇಳಿ they will delay the treatment. So ಇದೆಲ್ಲ ಅರಿವು ಮೂಡಿಸೋಕ್ಕೆ ಈ ಥರ ಕ್ಯಾಂಪ್ ವೆರಿ ಇಂಪಾರ್ಟೆಂಟ್.
ನಾನು ಡಾಕ್ಟರ್ ಸಂದೀಪ್ ತಪ್ಶೆಟ್ಟಿ, ತಪ್ಶೆಟ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಾಗಲಕೋಟೆಯಿಂದ. ದರ್ಗಾ ಉರುಸ್ ನಿಮಿತ್ತವಾಗಿ ಇಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜಿಸಲಾಗಿತ್ತು. ಮುಖ್ಯವಾಗಿ ನಾನು ಆಯೋಜಿಸಿದವರಿಗೆ ತುಂಬಾ ಧನ್ಯವಾದ ಹೇಳ್ತೇನೆ. ಬಹಳ ವೆರಿ ಕ್ಲೀನ್, ವೆರಿ ಚಂದ ಆಯೋಜಿಸಿದ್ದಾರೆ. ಎಲ್ಲ ಸಿಸ್ಟಮೆಟಿಕ್ ಆಗಿ ಆಯೋಜಿಸಿದ್ದಾರೆ. ವೆರಿ ಕ್ಯಾಬಿನ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಮತ್ತೆ ಕರೆಕ್ಟ್ ಆಗಿ ಜನನ್ನ ಹೆಂಗ್ ಮೇಂಟೈನ್ ಮಾಡಿ ಅದೆಲ್ಲ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಎಲ್ಲ ತರ ಸೂಪರ್ ಸ್ಪೆಷಲಿಸ್ಟ್ ಬಂದಿದ್ದಾರೆ ಇಲ್ಲಿ. ಒಂದು ಮೋರ್ ದನ್ ನಾನ್ ನಮ್ಮ ಸ್ಪೆಷಾಲಿಟಿ ಎಲ್ಲ ಬೆನ್ನು ಹುರಿ, ನರ ಮತ್ತು ಮೊಣಕಾಲ್ ನೋವು, ಮೈಕೈ ನೋವು ಒಂದು 150ರ ಮೇಲೆ ಪೇಷಂಟ್ ನೋಡಿ, 150ರಿಂದ 200 ಪೇಷಂಟ್. ಬಾಳ ಕಾಮನ್ ಇರ್ತದೆ ಮೊಣಕಾಲ್ ನೋವು. ಎಲ್ಲಾರು ತೋರ್ಸೋದು ಹಂಗ ಮನ್ಯಾಗ ಹೆಣ್ಮಕ್ಳನ್ನ ಬಾಳ ಇದ್ರು. ಅವ್ರಿಗೆ ಸಾಧ್ಯ ಆದಷ್ಟು ನಾವು ಗುಳಿಗೆ ಕೊಟ್ಟು ಎಲ್ಲ ಮಾಡಿ, ಉಚಿತ ಗುಳಿಗೆನೂ ಇತ್ತು, ಗುಳಿಗೆನೂ ಕೊಟ್ಟು ಎಲ್ಲ ಸ್ಪಂದಿಸಿದ್ದೇವೆ. ಇನ್ನ ಏನು ಅವಶ್ಯಕತೆ ಇದ್ದವ್ರಿಗೆ ಒಂದಿಷ್ಟು ಬಂದು ತಮ್ಮ ಸ್ಕ್ಯಾನ್ ಎಲ್ಲ ತಗೊಂಬಂದ್ ಕೊಂಟಿದ್ರು. ಅವ್ರಿಗೆಲ್ಲ ನಾವು ನೋಡಿ ಮುಂದೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಅದ್ರ ಬಗ್ಗೆ ನಾವು ಕೌನ್ಸಿಲಿಂಗ್ ಎಲ್ಲ ಮಾಡಿದೀವಿ. ಇನ್ನು ಅವರಿಗೆ ಎಷ್ಟೋ ಮಂದಿ ಅದ್ರ ಪ್ರಯೋಜನ ತಗೊಂಡು ಇದನ್ನ ಮಾಡಿದ್ದಾರೆ.
ಸರ್, ಇವಾಗ ಕ್ರಿಟಿಕಲ್ ಪೊಸಿಷನ್ ಇದ್ದವ್ರಿಗೆ ಏನು ಸಜೆಷನ್ ಮಾಡ್ತಾರೆ?
ಅಂದ್ರೆ ಕ್ರಿಟಿಕಲ್ ಅಂದ್ರೆ?
ಎಮರ್ಜೆನ್ಸಿ ಏನಾದ್ರು ಆಪರೇಷನ್?
ಅದು ಅದ್ರ ಬಗ್ಗೆನೂ ಎಲ್ಲ ಹೇಳ್ತೀವಿ, ಹೇಳಿದೀವಿ ನಾವು. ಯಾರ್ಯಾರಿಗೆ ಬೇಕು, ಯಾರ್ಯಾರಿಗೆ ಬೇಡ, ಅದ್ ಮುಂದೆ ಹೇಗೆ, ಮತ್ ನಮ್ಮಲ್ಲಿ ಏನೇನ್ ಇವು ಸ್ಕೀಮು, ಇನ್ಶೂರೆನ್ಸ್ ಅವೈಲೇಬಲ್ ಇದೆ, ಅದ್ರ ಅವಶ್ಯಕತೆ ಹೆಂಗೆ ಪಡೆದುಕೊಳ್ಬೇಕಂತ ಎಷ್ಟೋ ಮಂದಿ ಲೆಟರ್ ಬರೆದು ಕೊಟ್ಟಿದ್ದೀವಿ ನಾವು.
ಈ ಸಂಸ್ಥೆ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸಂಸ್ಥೆ ತುಂಬಾ ಈ ತರ ಆಯೋಜನೆಯಿಂದ ಎಷ್ಟೋ ಒಳ್ಳೆ ಇಂಟೆನ್ಷನ್ಸ್ ಮೂಡಿ ಬರ್ತವೆ. ಬಹಳ ಚಲೋ ಆಯೋಜನೆ ಮಾಡಿದ್ದಾರೆ. ಅದೇ ಏನಲ್ಲ, ಬಹಳ ಸಿಸ್ಟಮೆಟಿಕ್ ಆಗಿ ಆಯೋಜನೆ ಮಾಡಿದ್ದಾರೆ. ವೆರಿ ಕರೆಕ್ಟ್ ಆಗಿ ಎಲ್ಲ ಸ್ಪೆಷಲಿಸ್ಟ್ ಒಂದೊಂದು ಇದನ್ನ ಕ್ಯಾಬಿನ್ ಮಾಡಿ, ಇದು ಮಾಡಿ, ಕರೆಕ್ಟ್ ಆಗಿ ಡೈರೆಕ್ಷನ್ಸ್ ಕೊಟ್ಟು ಎಷ್ಟೋ ಮಂದಿ ಓಡಾಡಕತ್ತಾರೆ ಹೆಲ್ಪ್ ಮಾಡಕ. So very truly appreciating. Thank you.
ಇವತ್ತು ಹಜರತ್ ಚಮನ್ ಶಾವಲಿ ದರ್ಗಾದ ಉರ್ಸಿನ ನಿಮಿತ್ತ ಹೆಲ್ತ್ ಕ್ಯಾಂಪನ್ನು ಕಂಡಕ್ಟ್ ಮಾಡಿದ್ದೀವಿ. ಸೊ ಈಗ ನೀವೆಲ್ಲ ನೋಡಿರ್ಬೋದು, ಬೆಳಗ್ಗೆ ನಂತರ ಆಲ್ಮೋಸ್ಟ್ ಒಂದು ಅಪ್ ಟು 500 ಪೀಪಲ್ ಎಲ್ಲ ಬಂದು ಎಲ್ಲ ತಪಾಸಣೆ ಮಾಡಿಸ್ಕೊಂಡಿದ್ದಾರೆ. ಎಲ್ಲ ಕಾರ್ಡಿಯಾಕ್ ಆಗಲಿ, BP, sugar, thyroid, ಎಲ್ಲ ಥರದ ವಿವಿಧ ರಕ್ತ ತಪಾಸಣೆ, ಹೊಟ್ಟೆ ರಿಲೇಟೆಡು, ಆಮೇಲೆ ಆರ್ಥೋಪೆಡಿಕ್ ರಿಲೇಟೆಡು, ಆಮೇಲೆ ಕ್ಯಾನ್ಸರ್ ರಿಲೇಟೆಡ್, ತುಂಬ ಎಲ್ಲ ಥರ ದಂತ ತಪಾಸಣೆ, ಎಲ್ಲ ಥರ ತಪಾಸಣೆನೂ ಮಾಡಿಸ್ಕೊಂಡಿದ್ದಾರೆ. ಸೊ ಅದರಿಂದ ತುಂಬ ಜನರಿಗೆ ಉಪಯೋಗ ಆಯ್ತಂತೂ ಅಂದ್ಕೊಂಡಿರ್ತೀವಿ. ಸೊ ಅದರಲ್ಲಿ ಹೊಸ ಹೊಸ ತುಂಬ ಕೇಸಸ್ ಸಿಕ್ಕಿದೆ. ಈಗ ನಮ್ಮದ್ರಲ್ಲಿ ತುಂಬ ಹೊಸ ಒಂದು ಅಪ್ ಟು ಒಂದು 50 ಡಯಾಬಿಟಿಸ್ ಹೊಸ ಕೇಸು ಕಂಡು ಬಂತು ಇವತ್ತು. ಒಂದು 20 ಹೊಸ BP case ಕಂಡು ಬಂತು. ಹೊಸ ಹೊಸ ಥರ ಅವ್ರಿಗೆ ಎಷ್ಟು ಜನಕ್ಕೆ ಗೊತ್ತಿರಲಿಲ್ಲ ನಾವು BP ಇದೆ, ಶುಗರ್ ಇದೆ ಅಂತ. ನಾವು ತಪಾಸಣೆ ಮಾಡಿದ್ಮೇಲೆ ಇವತ್ತು ಗೊತ್ತಾಯಿತು. ಸೊ ಅದರಿಂದ ಅವ್ರು ಮುಂದೆ ಹೋಗಿ ತಪಾಸಣೆ ಮಾಡಿಸ್ಕೊಂಡು ಅವ್ರ ಆರೋಗ್ಯ ಸುಧಾರಣೆಗೆ ಒಂದು ಅವಕಾಶ ಸಿಕ್ಕಂಗಾಯಿತು. ಸೊ ಇದೊಂದು ತುಂಬ ಒಳ್ಳೆಯ ಅಂತ ಅನಿಸ್ತಾ ಇತ್ತು. ಸೊ ನಿಮ್ಮ ಮುಂದೆ ನಮ್ಮ ಹೃದಯ ತಜ್ಞರು ಡಾಕ್ಟರ್ ಸಂತೋಷ್ ಚಿಕ್ಕೋಡಿ ಸರ್ ಇದ್ದಾರೆ. ಅವರೊಂದು ಅವರ ಒಪಿನಿಯನ್ ಹೇಳ್ತಾರೆ ನಿಮಗೆ.